ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಒಂದು ಗೋಪುರದ ಭಾರವನ್ನು ಆ ಗೋಪುರದ ಅಡಿ ಗಾರೆಯಲ್ಲಿ ರೂಪಿಸಿದ ಪ್ರತಿಮೆಯೊಂದು ಹೊತ್ತುಕೊಂಡು ಹಾಗೆ ತೋರಿಸುವುದುಂಟು. ಆದರೆ ವಾಸ್ತವವಾಗಿ ಆ ಗಾರೆಯಲ್ಲಿ ಮಾಡಿ ನಿಲ್ಲಿಸಿದ ಪ್ರತಿಮೆಯೊಂದು ಗೋಪುರದ ಭಾರವನ್ನು ಹೊತ್ತಿದೆಯೇನು? ಇಲ್ಲ. ಹಾಗೆಯೇ ಈ ಪರಿಯ ಸಂಸಾರ ಭಾರವನ್ನು ಯಾರು ಹೊರಬಲ್ಲರು? ತಾನು ಪರಾಕ್ರಮಿ ಎಂದು, ತಾನು ಹೊರಬಲ್ಲೆನು ಎಂಬ ಭ್ರಮೆಯಿಂದ ಮನುಷ್ಯನು ತಪ್ಪುದಾರಿಗೆ ಹೋಗುತ್ತಾನೆ. ವಾಸ್ತವವಾಗಿ ಅವನೇನು? ನೀನು ವಿಶ್ವವನ್ನೆಲ್ಲ ವ್ಯಾಪಿಸಿರುವವನು, ನೀನು ನಮ್ಮನ್ನು ಯಾವಾಗಲೂ ಕಾಪಾಡು ಗುರುವೇ ಪರಮಾತ್ಮನೇ. ಸ್ನೇಹಿತರೆ, ಒಂದು ದೇವಸ್ಥಾನಕ್ಕೆ ಹೋಗುವ ಮುಂಚೆ ದ್ವಾರದಲ್ಲಿ ದ್ವಾರ ಗೋಪುರವನ್ನು ನೋಡ್ತೀವಿ. ಎತ್ತೆತ್ತರವಾಗಿ ಮೇಲಕ್ಕೆ ಹೋಗುತ್ತಾ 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 ಸಣ್ಣದಾಗಿ ಹೋಗುವ ಆ ಗೋಪುರವು ವಾಸ್ತವವಾಗಿ ಅದರದ್ದೇ ಆದ ಅಡಿಗಲ್ಲು, ಅಂದರೆ ಫೌಂಡೇಶನ್ ಮೇಲೆ ನಿಂತಿರುತ್ತೆ. ಆದರೆ ಗೋಪುರವನ್ನು ರಚಿಸಿದ ಕಲಾಕಾರನು ಗೋಪುರದ ಕೆಳಭಾಗದಲ್ಲಿ ಒಂದು ಪ್ರತಿಮೆಯನ್ನು ಕಡೆದಿಟ್ಟಿರುತ್ತಾನೆ. ಆ ಪ್ರತಿಮೆಯು ಇಡೀ ಗೋಪುರವನ್ನು ಹೊತ್ತಂತೆ ಅದನ್ನು ಕಡೆದಿರುತ್ತಾನೆ. ನೋಡಿದವರಿಗೆ ಏನನ್ನಿಸುತ್ತದೆ ಅಂದರೆ ಆ ಪ್ರತಿಮೆಯೇ ಆ ದೊಡ್ಡ ಗೋಪುರವನ್ನು ಹೊತ್ತುಕೊಂಡು ನಿಂತಿದೆ ಎಂದು. ಆದರೆ ಅದು ಸತ್ಯವೇನು, ವಾಸ್ತವವೇನು? ಹಾಗೆಯೇ ನಮ್ಮ ಸಂಸಾರದ ಭಾರವನ್ನು ವಾಸ್ತವವಾಗಿ ನಾವು ಹೊತ್ತಿಲ್ಲ. ನಮ್ಮ ಸಂಸಾರವನ್ನು ನಿಜವಾಗಿ ಹೊತ್ತಿರುವವನು ಪರಮಾತ್ಮನೇ. ನಮ್ಮ ಸಂಸಾರದ ಸಮಸ್ತ ಆಗು ಹೋಗುಗಳನ್ನು ನಿರ್ಣಯಿಸುವವನು, ನಿರ್ವಹಿಸುವವನು, ಜನ್ಮ ಜನ್ಮಾಂತರಗಳಲ್ಲಿಯೂ ನಮ್ಮ ಯೋಗಕ್ಷೇಮವನ್ನು ಹೊತ್ತ ಆ ಪರಮಾತ್ಮನೇ. ಸ್ನೇಹಿತರೆ, ನಾವು ಆ ಪರಮಾತ್ಮನನ್ನು ಸ್ಮರಿಸಲಿ ಬಿಡಲಿ, ಅವನಿಗೆ ಅವನ ಪ್ರೇಮಿಗಳಾಗಲಿ ದ್ವೇಷಿಗಳಾಗಲಿ ಯಾರೇ ಆಗಲಿ ನಮ್ಮೆಲ್ಲರನ್ನ ಸಂರಕ್ಷಿಸುವ ಭಾರ ಆ ಪರಮಾತ್ಮನದೇ. ಮಗುವೊಂದು ತನ್ನ ತಾಯಿಯನ್ನು ನೆನಪಿಸಿಕೊಳ್ಳದಿದ್ದರೂ, ಸೊಕ್ಕಿನಿಂದ ಅಮ್ಮನನ್ನು ಮರೆತಿದ್ದರೂ, ತನ್ನದೇ ಆದ ಆಟ ಪಾಠಗಳಲ್ಲಿ ಮಗ್ನವಾಗಿದ್ದರೂ ತಾಯಿ ಆ ಮಗುವನ್ನು ಮರೆತಿರುತ್ತಾಳೇನು? ಇದ್ದಲ್ಲಿಂದಲೇ ಆ ಮಗುವನ್ನು ಗಮನಿಸುತ್ತಲೇ ಇರುತ್ತಾಳೆ. ಹಸು ತನ್ನ ಕಂದನ ಮರೆಯುವುದೇ? ಹೀಗೆ ಸಮಸ್ತ ಜಗತ್ತಿಗೆ ಸೃಷ್ಟಿ ಸ್ಥಿತಿ ಲಯವನ್ನು ನಿರ್ವಹಿಸುವ ಆ ಪರಮಾತ್ಮನದ್ದೇ ಈ ವಿಶ್ವದ ಎಲ್ಲವೂ. ಇಳೆ ನಮ್ಮದಲ್ಲ, ಮಳೆ ನಮ್ಮದಲ್ಲ, ಸುಳಿದು ಸೂಸುವ ಗಾಳಿಯೂ ನಮ್ಮದಲ್ಲ. ಸ್ನೇಹಿತರೆ, ಬಿತ್ತಿದ ಬೀಜ ನಮ್ಮದಲ್ಲ, ಅದರ ಬೆಳೆಸು ಕೂಡ ನಮ್ಮದಲ್ಲ. ಬಿತ್ತಿದ ಬೀಜವೊಂದು ಬೆಳೆಯಾಗಿಯೇ ಆಗುತ್ತದೆ ಎಂಬುದು ನಮ್ಮ ಕೈಯಲ್ಲೂ ಇಲ್ಲ. ಬೆಳೆದ ಬೆಳೆಸು ಬೆಳೆಯಾಗುತ್ತದೆಂಬುದು ಕೂಡ ನಮ್ಮ ಕೈಯಲ್ಲಿರುವುದಿಲ್ಲ. ಆ ಬೆಳೆಯನ್ನು ಮನೆಗೆ ತಂದೇ ತರುತ್ತೇವೆ ಎಂಬ ಭರವಸೆ ಕೂಡ ನಮಗಿರುವುದಿಲ್ಲ. ಇಷ್ಟೆಲ್ಲ ಯಾಕೆ? ರಾತ್ರಿ ಮಲಗುತ್ತೇವೆಂಬ ಭರವಸೆ ಇಲ್ಲ, ಮಲಗಿದ ಮೇಲೆ ಬೆಳಗ್ಗೆ ಏಳುತ್ತೇವೆಂಬ ಭರವಸೆಯೂ ಇಲ್ಲ. ಹೆಂಡತಿ ಮಕ್ಕಳ ಮನಸ್ಸು, ಬುದ್ಧಿ, ಆರೋಗ್ಯ, ಆಯುಷ್ಯವಿರಲಿ, ನಮ್ಮದೇ ದೇಹದ ಆಯುಷ್ಯ ಆರೋಗ್ಯ ಕೂಡ ನಮ್ಮ ಕೈಯಲ್ಲಿರುವುದಿಲ್ಲ. ಎಂತಹ ಜ್ಞಾನಿಯಾದರೂ ಅಪರಾಧ ಮಾಡುವುದಿಲ್ಲವೆಂಬ ಭರವಸೆ ಇಲ್ಲ. ಕೊಲೆಗಡುಕನೊಬ್ಬ ಸಜ್ಜನನಾಗಬಾರದೆಂಬ ನಿಯಮವೂ ಇಲ್ಲ. ಸಜ್ಜನನಾಗಲಾರ ಎಂಬ ಖಾತ್ರಿ ಇಲ್ಲ. ಏನು ಬೇಕಾದರೂ ಆಗಬಹುದು ಈ ಭೂ ವಿಷಯದಲ್ಲಿ. ಮಾವು ಬೇವಾಗಬಹುದು, ಬೇವು ಮಾವಾಗಬಹುದು. ಪರಮ ಸಂತನೊಬ್ಬ ಗಲ್ಲಿಗೆ ಹೋಗಬಹುದು, ಘೋರ ಅಪರಾಧಿಯೊಬ್ಬ ಆ ಪ್ರದೇಶಕ್ಕೆ ಅಧ್ಯಕ್ಷನೂ ಆಗಬಹುದು.
ಜೀವನವು ಒಂದು ಸರಳ ರೇಖೆಯಲ್ಲ, ಹಾಗಂತ ಅದು ವಕ್ರರೇಖೆಯೂ ಹೌದು, ಉತ್ತರವೂ ಇಲ್ಲ ಅದಕ್ಕೆ. ಇರುವಾಗ ಇದು ನನ್ನ ಸಂಸಾರ, ಇವಳು ನನ್ನ ಹೆಂಡತಿ, ಇವರು ನನ್ನ ಮಕ್ಕಳು, ಇವರ ಜವಾಬ್ದಾರಿ ನನ್ನದು, ಇವರೇ ನನ್ನ ಸರ್ವಸ್ವ, ನಾನು ಇವರಿಗೆ ಅನಿವಾರ್ಯ, ನಾನು ದುಡಿಯದಿದ್ದರೆ ಇವರೇನು ತಿನ್ನುವರು, ನನ್ನ ಮಗನನ್ನು ದೊಡ್ಡ ವೈದ್ಯನನ್ನಾಗಿ ಮಾಡಬೇಕು, ಮಗಳನ್ನು ದೊಡ್ಡ ವೈದ್ಯಳನ್ನಾಗಿ ಮಾಡಬೇಕು, ಅಪಾರವಾದ ಧನರಾಶಿ ಬೇಕು, ನನ್ನ ವೃದ್ಧಾಪ್ಯದಲ್ಲಿ ನನ್ನನ್ನು ನೋಡಿಕೊಳ್ಳಲು ಇವರು ಬೇಕು, ಅವರು ಬೇಕು, ಅದಕ್ಕಾಗಿ ಇವತ್ತು ಇವರನ್ನು ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಒಂದಲ್ಲ ಎರಡಲ್ಲ 4 ಕಾರುಗಳು ಬೇಕು, ನನಗೊಂದು, ಅವಳಿಗೊಂದು, ನನ್ನ ಮಗಳಿಗೊಂದು, ಒಂದು ದೊಡ್ಡ ಬಂಗಲೆ ಬೇಕು, ಸುತ್ತ ಒಂದೆಕರೆ ಹಸಿರು ಇರಬೇಕು, ನನಗೆ ಹೆಸರಿರಬೇಕು, ನನಗೆ ಎಲ್ಲರೂ ಎಲ್ಲ ಕಡೆಗಳಲ್ಲೂ ಗೊತ್ತಿರಬೇಕು. ಹೀಗೆ ಒಂದೋ ಎರಡೋ ಆಸೆಗಳು ನೂರಾರು ಸಾವಿರಾರು ಅಸಂಖ್ಯ, ಕ್ಷಣಕ್ಕೊಂದು ಚಿತ್ತ, ಕ್ಷಣಕ್ಕೊಂದು ಪಿತ್ತ. ದೇವರು ಬೇಕೋ? ಅವನೆಂತಕ್ಕೆ? ಲೌಕಿಕವಾದ ಬದುಕು ಶ್ರೀಮಂತವಾಗಿದ್ದರೆ ಸಾಕು. ಆ ದೇವರು, ಈ ಧರ್ಮ ಇತ್ಯಾದಿಗಳು ಇಲ್ಲದನ್ನು ಹೇಳಿ ಇಲ್ಲದನ್ನು ಮಾಡಿಸಿ ಸುಮ್ಮನೆ ನನ್ನ ಕ್ಷಣಗಳ ವ್ಯರ್ಥ ಮಾಡುತ್ತವೆ. ಧರ್ಮವು ಅಫೀಮಿದ್ದಂತೆ, ಒಮ್ಮೆ ಅದರೊಳಗೆ ನುಗ್ಗಿದರೆ
ಆ ಅಫೀಮಿನ ಅಮಲು ಇಳಿಯಲು ಬಿಡುವುದೇ ಇಲ್ಲ.
ಹೀಗೆ ಹಣ ಸಂಪಾದನೆಗೆ, ಕೀರ್ತಿ ಸಂಪಾದನೆಗೆ, ಇನ್ನೂ ಏನೇನೋ ಸಂಪಾದನೆಗೆ ಕೈ ಹಾಕಿ ಅಮೂಲ್ಯ ಜೀವನದ ಬೆಲೆ ಕಟ್ಟಲಾಗದ ಕ್ಷಣಗಳನ್ನು ತನ್ನದೆಂಬ ಸಂಸಾರಕ್ಕೆ ತನಗಾಗಿ ಪೋಲು ಮಾಡುವ ಜೀವಾತ್ಮನು ದೇಹವೇ ತಾನೆಂಬ ಭ್ರಮೆಯಲ್ಲಿ ಇಷ್ಟೆಲ್ಲ ಮಾಡಿ ಎಷ್ಟೆಲ್ಲ ಮಾಡಿ ಹೋಗಬಾರದ ಹಾದಿಗೆ ಹೋಗುತ್ತಾನೆ. ಅವನಿಗೆ ದುರ್ಮಾರ್ಗದ ಬಗ್ಗೆ ಬೇಸರವಿಲ್ಲ, ಹಿಂಜರಿಕೆಯೂ ಇಲ್ಲ. ತಾನು ಮಾಡದಿದ್ದರೆ ಮತ್ಯಾರು ಮಾಡುವುದು ಎಂಬ ಸಮರ್ಥನೆ ಬೇರೆ. 10-8 ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಪರರ ಆಸ್ತಿಗೂ ಆಸೆಪಟ್ಟು ಅನ್ಯಾಯ ಮಾಡುವರು. ನಂತರ ಒಂದು ದಿನ ನಿರೀಕ್ಷೆಯೇ ಇಲ್ಲದೆ ಕ್ಷಣ ಮಾತ್ರದಲ್ಲಿ ಯಮನವರು ಬಂದು ಎಳೆಯುತ್ತಾರೆ. ತಾನೇ ಕಟ್ಟಿಸಿದ ಅರಮನೆಯಂಥ ಮನೆಯಿಂದ ಅವನನ್ನೆತ್ತಿ 1 ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚು ಮಾಡಿ ಕಟ್ಟಿಸಿದ ಮಲಗುವ ಕೋಣೆಯಿಂದ ಹೊರ ಕಟ್ಟೆಗೆ ಹಾಕುತ್ತಾರೆ, ಅಂಗಳಕ್ಕಿಳಿಸುತ್ತಾರೆ. ಅವನ ಹೆಣವು ಇನ್ನೂ ತಣ್ಣಗಾಗಿಲ್ಲ, ಅಷ್ಟರೊಳಗೆ ಮನೆಯೊಳಗೆ ಕಾವೇರುತ್ತದೆ ಆಸ್ತಿಗಾಗಿ. ಒಂದೊಂದು ಪೈಸೆಗೂ ಕಿತ್ತಾಡುತ್ತಾರೆ. ನಾನು ನೋಡಿದ ಒಂದು ಸಂದರ್ಭದಲ್ಲಿ ಒಬ್ಬ ದೊಡ್ಡ ಶ್ರೀಮಂತ, ಅವನು ಮನೆ ಕಟ್ಟಿಸುವಾಗ ವ್ಯರ್ಥವಾಗಿ ಬಿದ್ದ ಇಟ್ಟಿಗೆಯ ಚೂರಿನಲ್ಲೂ ಅರ್ಥ ಹುಡುಕಿ ದುಡ್ಡಿಗೆ ಮಾರಿದ್ದ. ಕಷ್ಟಪಟ್ಟು ಹಣ ಕೂಡಿಸಿದ್ದ, ಅದೃಷ್ಟ ಒಲಿದು ದೊಡ್ಡ ಶ್ರೀಮಂತನಾಗಿದ್ದ. ಸುಮಾರು 200 ಎಕರೆ ಜಮೀನು ಇಟ್ಟುಕೊಂಡಿದ್ದ. ದೀನ ದಲಿತರ ಜಮೀನು ಲಪಟಾಯಿಸಿ ತೋಟ ಗದ್ದೆ ಯಥೇಚ್ಛ ಮಾಡಿದ್ದ. ಅವನ ಹೆಣವೂ ಇನ್ನು ಅಂಗಳದಲ್ಲಿ ಅಂಗಾತ ಮಲಗಿತ್ತು. ಎರಡೂ ಕೈಗಳು ಬಿಚ್ಚಿ ಬಿದ್ದಿದ್ದವು. ಸ್ನಾನಕ್ಕೆಂದು ಹೊರಟವನು ಸೊಂಟಕ್ಕೆ ಬೈರಾಸು ಸುತ್ತಿಕೊಂಡಿದ್ದ, ಹಾಗೆಯೇ ಸತ್ತಿದ್ದ. ಮೈ ಮೇಲೆ ಒಂದು ಬೈರಾಸು ಬಿಟ್ಟು ಏನೂ ಇರಲಿಲ್ಲ. ಸತ್ತ ನಂತರ ಒಂದು ಬಟ್ಟೆ ಹೊದಿಸಿದರು. ಕೊನೆಯ ಮಗ ಬೆಂಗಳೂರಿನಿಂದ ಬರಬೇಕಾಗಿತ್ತು. ಕೊನೆಯ ಮಗನ ಬರುವಿಗಾಗಿ ಕಾಯುತ್ತಾ ಕುಳಿತಿದ್ದರು. ಅಂತೂ ಇಂತೂ ಮಗ ಬಂದ. ಮಠ ಮಠ ಮಧ್ಯಾಹ್ನ ಸುಮಾರು 12 ಗಂಟೆ ಬೇರೆ. ಸಂಸ್ಕಾರಗಳು ಮುಗಿದಿದ್ದವು. ಹೆಣದ ಕಿವಿಯಿಂದ ದ್ರವ ಒಸರುತ್ತಿತ್ತು. ದೇಹ ಒಣಗಿತ್ತು, ಮುಖ ಕಪ್ಪಿಟ್ಟಿತ್ತು.
ಕೊನೆಯ ಮಗ ಬಂದವನು ಅದೇನಾಯಿತೋ ಏನೋ, ಆಸ್ತಿ ಪಾಲಾಗದೆ ಹೆಣ ಎತ್ತಲು ಬಿಡುವುದಿಲ್ಲ ಎಂದ. ಕೂಗಾಟ ರಂಪಾಟ ಎಲ್ಲ ಆಯಿತು. ಬಂದವರೆಲ್ಲರೂ ಈ ಎಲ್ಲವನ್ನ ನೋಡುತ್ತಾ ಇದ್ದರು. ಕೆಲವರಿಗೆ ಸಂತೋಷ, ಕೆಲವರಿಗೆ ಕುತೂಹಲ. ಕೆಲವರು ನೋಡಿದಿರಾ, ಮಾಡಿದ ಕರ್ಮ ಎಲ್ಲಿ ಹೋಗುತ್ತದೆ, ಇನ್ನೂ ಹೆಣ ಎತ್ತಿಲ್ಲ, ಆಗಲೇ ಅದರ ಫಲ ನೋಡಿ ಎಂದರು. ಹೀಗೆ ಮಧ್ಯಾಹ್ನ 2-3 ಗಂಟೆಯವರೆಗೂ ಜಗಳವೋ ಜಗಳ. ಸತ್ತವನಿಗಾಗಿಯಲ್ಲ, ಅವನು ಬಿಟ್ಟು ಹೋದ ದುರ್ಧನಕ್ಕಾಗಿ. ಅವನು ಬಿಟ್ಟು ಹೋದ ಆಸ್ತಿ 4-5 ವರ್ಷಗಳಲ್ಲಿ ಏನಾಯಿತು? ಮೊದಲನೆಯ 2 ಗಂಡು ಮಕ್ಕಳು ಬೆಳಗ್ಗೆ ಎದ್ದರೆ ಒಳ್ಳೆಯ ವಿಸ್ಕಿ ಕುಡಿದರು, ಊರಿನ ಇಸ್ಪೀಟ್ ಕ್ಲಬ್ಬಿನಲ್ಲಿ ಆಡುತ್ತಾ ಕುಳಿತರು. ಕೊನೆಯ ಮಗನಿಗೆ ವೈಶ್ಯರ ಸಹವಾಸ. ಸ್ವಲ್ಪ ಕಾಲಕ್ಕೆ ಬಂತು ಲೈಂಗಿಕ ರೋಗ. ಗಲಾಟೆ ಮಾಡಿ ಆಸ್ತಿ ತೆಗೆದುಕೊಂಡವ ಎಲ್ಲರ ಕಣ್ಣ ಮುಂದೆಯೇ 12 ವರ್ಷಗಳಲ್ಲಿ ಲೈಂಗಿಕ ರೋಗಕ್ಕೆ ತುತ್ತಾಗಿ ಸತ್ತೂ ಹೋದ. ಅವನ ಹೆಣ ನೋಡಲು ಅವನ ಮಕ್ಕಳೂ ಬರಲಿಲ್ಲ. ಹೆಂಡತಿ ಬಿಡಿ, ಅವನನ್ನು ಕಂಡರೆ ತಾತ್ಸಾರ ತಿರಸ್ಕಾರ. ಇಸ್ಪೀಟು ಆಡುತ್ತಾ ಕುಳಿತಿರುವ ಮಕ್ಕಳಿಗೆ ಇನ್ನೂ ಕೈ ಸೋತಿಲ್ಲ. ಸತ್ತ ಶ್ರೀಮಂತನ ಹೆಂಡತಿ ಎಲ್ಲಿಯೋ ಒಂದು ಅನಾಥ ಸ್ಥಿತಿಯಲ್ಲಿ ವೃದ್ಧಾಶ್ರಮದಲ್ಲಿದ್ದಾಳೆ. ಹೇಳುವವರು ಕೇಳುವವರು ಯಾರೂ ಇಲ್ಲ ಅವಳಿಗೆ. ಅವರ ಮನೆಯಲ್ಲಿ ಆಳಾಗಿದ್ದವನೊಬ್ಬ ಅಮ್ಮನ ಕೈಲಿ ಕಾಫಿ ಕುಡಿದಿದ್ದೆ, ಅಮ್ಮ ಅಳುವುದನ್ನು ನೋಡಲಾರೆ ಎಂದು ಆ ಮುದುಕಿಯನ್ನು ನೋಡಲು ಆಗಾಗ ಹೋಗಿ ಬರುತ್ತಿದ್ದಾನೆ. ಇಷ್ಟಕ್ಕೆ ಏನು ಆ ಶ್ರೀಮಂತ ಹೆಣಗಾಡಿದ್ದು? ಹಾ, ಮರೆತಿದ್ದೆ. ಆ ಶ್ರೀಮಂತನ ಕುಟುಂಬದ ಕೆಲವು ಜಮೀನುಗಳು ಪರಭಾಷೆ ನಿಷೇಧ ಕಾಯ್ದೆಯಡಿ ಒತ್ತುವರಿ ಕುರಿತಂತೆ ಹೀಗೆ ಏನೇನೋ ಕಾರಣಗಳ ಮೇಲೆ ಸುಮಾರು 16ರಿಂದ 20 ಕೇಸುಗಳು ಎಲ್ಲೆಲ್ಲೋ ನಡೆಯುತ್ತಿವೆ. ಇದ್ದ ಒಬ್ಬಳೇ ಮಗಳು ಡೈವರ್ಸ್ ಆಗಿ ತನ್ನ ಒಂದು ಮಗುವನ್ನು ಸಾಕಲು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸದಲ್ಲಿದ್ದಾಳೆ. ಅವಳಿಗೆ ಹೆಣ್ಣು ಮಗಳೆಂದು ಪಾಲು ಕೊಟ್ಟಿಲ್ಲ. ಅವಳು ಪಾಲಿಗಾಗಿ ಕೇಸು ಹಾಕಲೂ ಸಿದ್ಧಳಿಲ್ಲ. ಸತ್ತ ಶ್ರೀಮಂತನಿಗೆ ಪಿಂಡ ಹಾಕುವವರು ಯಾರೂ ಇಲ್ಲ. ಇದು ಒಂದು ಉದಾಹರಣೆ. ಇದಕ್ಕಿಂತ ಹೊಲಸು ಉದಾಹರಣೆಗಳೂ ಅನೇಕವಿವೆ. ಹಾಗಂತ ಒಳ್ಳೆಯ ಉದಾಹರಣೆಗಳೂ ಇವೆ. ಉದಾಹರಣೆಗಳು ಕೆಟ್ಟದ್ದೋ ಒಳ್ಳೆಯದೋ ಅದು ಮುಖ್ಯವಲ್ಲ. ಯಾವುದು ಮುಖ್ಯವೆಂದರೆ ನಿಜಕ್ಕೂ ಸಂಸಾರದ ಭಾರವನ್ನು ಯಾವ ಮನುಷ್ಯನಾದರೂ ಹೊತ್ತಿದ್ದಾನೆಯೇ? ಹೊರಲು ಸಾಧ್ಯವೇ? ಖಂಡಿತ ಇಲ್ಲ. ಹೇಗೆ ಗೋಪುರದ ಭಾರವನ್ನು ಅದರ ಕೆಳಭಾಗದಲ್ಲಿರುವ ಪ್ರತಿಮೆಯೊಂದು ಹೊತ್ತಿದ್ದ ಹಾಗೆಯೇ ತೋರುತ್ತದೆಯೋ ಹಾಗೆ ಸಂಸಾರದ ಭಾರವನ್ನು ತಾನು ಹೊತ್ತಿದ್ದೇನೆಂದು ಪ್ರತಿಯೊಬ್ಬನೂ ಅಂದುಕೊಳ್ಳುತ್ತಾನೆ. ನಿಜವಾಗಿ ಅವನು ಹೊತ್ತಿಲ್ಲ. ಅವನ ಸಂಸಾರ ಅವನಿಗೆ ಗೊತ್ತಿಲ್ಲ. ದುರಂತವೆಂದರೆ ತಾನೇ ಸಂಸಾರದ ಭಾರವನ್ನು ಹೊತ್ತಿರುವುದಾಗಿ ಭ್ರಮಿಸಿ ಮನುಷ್ಯನು ಸಂಸಾರ ನಿರ್ವಹಣೆಗಾಗಿ ಮಾಡಬಾರದ ಕೆಲಸಗಳನ್ನು ಮಾಡುತ್ತಾ ಕಾಪತನವನ್ನು ದುರ್ಮಾರ್ಗವನ್ನು ಅನುಸರಿಸುತ್ತಾನೆ. ನಿಜಕ್ಕೂ ವಿಶ್ವದ ಭಾರವನ್ನು ಹೊತ್ತಿರುವ ಆ ವಿಶ್ವ ಕುಟುಂಬಿ ಏನಿದ್ದಾನೆ ಅವನೇ ಎಲ್ಲ ಕುಟುಂಬಗಳ ಭಾರವನ್ನು ಹೊತ್ತಿರುವವನು. ಗೋಪುರದ ಭಾರವನ್ನು ಹೊತ್ತ ಪ್ರತಿಮೆಯ ಹಾಗೆ ಸಂಸಾರದ ಭಾರವನ್ನು ಹೊತ್ತ ಸಂಸಾರಿಗನಾಗಿದ್ದಾನೆ. ಹೇಗೆ ಗೋಪುರದ ಭಾರವು ವಾಸ್ತವವಾಗಿ ಬೇರೆಡೆಯಿದೆಯೋ ಹಾಗೆಯೇ ಸಂಸಾರದ ಭಾರವು ಯಜಮಾನನೆಂದುಕೊಂಡವನ ಮೇಲಿಲ್ಲ. ಆದ್ದರಿಂದ ಸಂಸಾರದ ಭಾರವನ್ನು ತಾನು ಹೊತ್ತಿದ್ದೇನೆಂಬ ಭ್ರಮೆಯಲ್ಲಿ, ಅದನ್ನು ತಾನು ನಿರ್ವಹಿಸಲೇಬೇಕೆಂಬ, ತಾನಿಲ್ಲದೆ ಯಾರಿಲ್ಲವೆಂಬ ಭ್ರಮೆಯಲ್ಲಿ ಸಂಸಾರದ ಯಜಮಾನನು ಬದುಕುವ ಅಗತ್ಯವಿಲ್ಲ. ನಾನು ಕೊಡುತ್ತೇನೆ, ನಾನು ದುಡಿಯುತ್ತೇನೆ, ನನ್ನ ರಟ್ಟೆಯಲ್ಲಿ ಗಟ್ಟಿತನವಿದೆ, ನನ್ನ ಮುಷ್ಟಿಯಲ್ಲಿ ಕಸುವಿದೆ ಎಂದು ಬಡಾಯಿ ಕೊಚ್ಚಿಕೊಳ್ಳುವ ಬಾಯಿಗಳಿಗೆ ಏನೂ ಕಡಿಮೆ ಇಲ್ಲ. ಎಲ್ಲ ಕಡೆಗಳಲ್ಲೂ ಅಂಥವರು ಸಾವಿರಾರು ಜನ ಸಿಕ್ಕುತ್ತಾರೆ. ತಮ್ಮನ್ನು ತಾವು ಪರಾಕ್ರಮಿಗಳೆಂದು ಭಾವಿಸಿಕೊಂಡಿರುತ್ತಾರೆ. ಆ ಪರಾಕ್ರಮದ ಭ್ರಾಂತಿಯಲ್ಲಿ ಮಾಡಬಾರದ ಕೆಲಸವನ್ನೂ ಮಾಡುತ್ತಿರುತ್ತಾರೆ. ಅವರಿಗೆ ಅಂಥವರಿಗೆ ನೀವಲ್ಲ, ನಿಮ್ಮಿಂದಲ್ಲ, ವ್ಯಾಪಕನಾದ ಸಮಸ್ತ ವಿಶ್ವದ ಒಳಗೆ ಅದರ ಹೊರಗೆ ವ್ಯಾಪಿಸಿರುವ ಸರ್ವಶಕ್ತನಾದ ವಿಭುವಿದ್ದಾನೆ. ಸ್ನೇಹಿತರೆ, ಈ ಕಥೆಯನ್ನು ನಾನು ಒಂದು ಪುಸ್ತಕದಲ್ಲಿ ಓದಿದ್ದೆ. ತುಂಬ ಅರ್ಥಗರ್ಭಿತವಾದ ವಿಷಯವನ್ನು, ಸಂದೇಶವನ್ನು ಇದು ನಮಗೆ ಸಾರತ್ತೆ. ಪ್ರತಿಯೊಬ್ಬರೂ ನಾವು ನಮ್ಮ ಸಂಸಾರವನ್ನು ತೂಗಿಸ್ಲಿಕ್ಕೆ ಪರಮಾತ್ಮನಲ್ಲಿ ಭಾರ ಹಾಕಿ ನಮ್ಮ ಪ್ರಾಮಾಣಿಕವಾದ ಕೆಲಸವನ್ನು ಶ್ರದ್ಧೆ ಇಟ್ಟು ಮಾಡಬೇಕೇ ವಿನಃ ನಮ್ಮ ಸಂಸಾರದ ಸಂಪೂರ್ಣ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ, ನನ್ನ ಮೇಲೆ ಆ ಭಾರ ಇದೆ ಅಂತೇಳಿ ನಾವು ತಪ್ಪು ದಾರಿಗಳನ್ನು, ಅಡ್ಡ ದಾರಿಗಳನ್ನು ಹಿಡಿಯಬಾರದು ಅನ್ನುವ ಸಂದೇಶವನ್ನು ಅರ್ಥಗರ್ಭಿತವಾದ ಕತೆ ನಮಗೆ ತಿಳಿಸುತ್ತೆ ಸ್ನೇಹಿತರೆ. ಅಂದರೆ ಇನ್ನೊಬ್ಬರನ್ನು ವಂಚಿಸಿ ಇನ್ನೊಬ್ಬರ ಆಸ್ತಿ ಪಾಸ್ತಿಗಳನ್ನು ವಶಪಡಿಸ್ಕೊಂಡು ನಾವು ಎಷ್ಟೇ ಮೆರೆದರೂ ಕೂಡ ನಮ್ಮ ಕರ್ಮ ನಮ್ಮನ್ನು ಹಿಂಬಾಲಿಸಿಯೇ ಇರುತ್ತೆ. ನಮ್ಮ ಸಮಯ ಮುಗಿದಾಗ ಅದರ ಸಮಯ ಶುರುವಾಗತ್ತೆ, ಅದು ಆಗ ನಮ್ಮನ್ನು ಆಡಿಸಲು ಶುರು ಮಾಡುತ್ತೆ ಸ್ನೇಹಿತರೆ. ಇದನ್ನೇ ಕರ್ಮ ಅನ್ನೋದು ಸ್ನೇಹಿತರೆ. ಹಾಗಾಗಿ ನಾವು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ದುಡಿಬೇಕು, ಸತ್ಯದ ಮಾರ್ಗದಲ್ಲಿ ಸತ್ಯದ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಸಾಕಬೇಕು. ಹಾಗೆ ನಮ್ಮ ಸಂಸಾರಕ್ಕೆ ಏನು ಬೇಕು ಏನು ಬೇಡ, ಹಾಗೆ ಯಾವುದು ಕೆಟ್ಟದು ಯಾವುದು ಒಳ್ಳೆಯದು ಅನ್ನುವ ಮನವರಿಕೆ ಮಾಡಿಸ್ತಾ ನಮ್ಮ ಸಂಸಾರವೆಂಬ ಜೀವನದಲ್ಲಿ ನಾವು ಸಾಗಬೇಕು. ಹಾಗೆ ನಮ್ಮ ಸಂಸಾರ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಗಳಿಸುತ್ತಾ ಎಷ್ಟು ಬೇಕೋ ಅಷ್ಟು ಪ್ರಾಮಾಣಿಕವಾಗಿ ಉಳಿಸ್ತಾ ಹೋದರೆ ಆ ಪ್ರಾಮಾಣಿಕ ಹಣವೇ, ಆ ಪ್ರಾಮಾಣಿಕವಾದ ಗಳಿಕೆಯೇ ನಮ್ಮನ್ನು, ನಮ್ಮ ಕುಟುಂಬವನ್ನು ಜನ್ಮ ಜನ್ಮಕ್ಕೂ ಕಾಪಾಡುತ್ತೆ. ಇಲ್ಲ ಅಂದರೆ ಈ ಕಥೆಯಲ್ಲಿ ಬರುವ ಕೆಲವು ಪ್ರಸಂಗಗಳ ರೀತಿ ಇನ್ನೊಬ್ಬರ ಆಸ್ತಿಯನ್ನು ನಮ್ಮ ದುರಾಸೆಗೋಸ್ಕರ ನಾವು ಮೋಸ ಮಾಡಿ ಬಲವಂತವಾಗಿ ಕಿತ್ಕೊಂಡಾಗ ಅದು ನಮಗೂ ದಕ್ಕುವುದಿಲ್ಲ, ನಮ್ಮ ಕುಟುಂಬಕ್ಕೂ ಅದು ದಕ್ಕುವುದಿಲ್ಲ, ಹಾಗೆ ನಮ್ಮ ಮುಂದಿನ ಪೀಳಿಗೆ ಅದನ್ನು ಉಳಿಸ್ಕೊಳ್ಳೋದು ಇಲ್ಲ ಸ್ನೇಹಿತರೆ. ಅದರ ಮೂಲ ಯಾವುದೋ ಆ ಮೂಲಕ್ಕೆ ಹೋಗಿ ಅದು ಸೇರುತ್ತೆ. ಅದೇ ಭಗವಂತನ, ಅದೇ ವಾಸ್ತವ ಸತ್ಯದ ಕರ್ಮ ಸ್ನೇಹಿತರೆ. ಈ ಕಥೆಯ ಪದಗಳ ವಿಮರ್ಶೆನೆ ನಿಮಗೆ ಸ್ವಲ್ಪ ಕ್ಲಿಷ್ಟ ಅಂತ ಅನಿಸ್ಬೋದು, ಆದರೆ ಇದರ ಅರ್ಥ ಮಾತ್ರ ತುಂಬ ವಿಮರ್ಶಾತ್ಮಕವಾಗಿದೆ. ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳುವ ಸಂಗತಿಯನ್ನೇ ಈ ಕತೆ ಹೊಂದಿದೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಯಾವ ರೀತಿಯ ಬದುಕನ್ನು ಆಯ್ಕೆ ಮಾಡಿಕೊಳ್ಬೇಕು, ಅದರಿಂದ ನಮಗೆ ಯಾವ ರೀತಿಯ ಕರ್ಮ ವೃದ್ಧಿಯಾಗುತ್ತೆ ಅನ್ನೋದನ್ನು ಅರ್ಥ ನಾವು ನಡೆದಾಗ ಮಾತ್ರ ನಮ್ಮ ಜೀವನ ಸುಖದ ನೆಮ್ಮದಿಯ ದಡವನ್ನು ಸೇರುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.